ಫ್ರೆಂಡ್ಸ್, ವಿಶ್ವಾದ್ಯಂತ ಎಲ್ಲರ ಕಣ್ಣುಗಳು ಒಂದೇ ಐತಿಹಾಸಿಕ ಕ್ಷಣದ ಮೇಲೆ ನೆಟ್ಟಿದ್ದವು. ಇದಕ್ಕಾಗಿ ವರ್ಷಗಳಿಂದ ಕಾಯುತ್ತಿದ್ದವು. ಆ ಕ್ಷಣವನ್ನ ಭಾರತವು ಈಗ ಸಾಧಿಸಿದೆ. ನ್ಯೂಯಾರ್ಕಲ್ಲಿರುವ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿಯ ವೇದಿಕೆಯಲ್ಲಿ ಭಾರತವು ತನ್ನ ಧ್ವಜವನ್ನ ಎತ್ತಿ ಹಿಡಿದಿದೆ. ಇದರಿಂದಾಗಿ ಇಂದು ನೂರ ನಲವತ್ತಾರಕ್ಕೂ ಹೆಚ್ಚು ದೇಶಗಳು ಭಾರತದ ಶ್ಲಾಘನೆಯಲ್ಲಿ ತೊಡಗಿವೆ. ಇದು ಕೇವಲ ಒಂದು ಸಾಮಾನ್ಯ ಮತದಾನ ಅಥವಾ ಯಾವುದೋ ಮಸೂದೆಯ ಒಪ್ಪಿಗೆಯ ಕಥೆಯಲ್ಲ. ಬದಲಿಗೆ ಇದು ಭಾರತದ ವೈಶ್ವಿಕ ಇತಿಹಾಸದ ಒಂದು ಸುವರ್ಣ ಅಧ್ಯಾಯ. ಇದು ಮುಂಬರುವ ಕಾಲದಲ್ಲಿ ವಿಶ್ವದ ರಾಜಕೀಯ ಮತ್ತೆ ಶಕ್ತಿಯ ಸಮೀಕರಣವನ್ನ ಬದಲಾಯಿಸಲಿದೆ. ಒಂದು ಕ್ಷಣ ಯೋಚಿಸಿ, ವಿಶ್ವದ ನೂರ ತೊಂಬತ್ಮೂರು ದೇಶಗಳಲ್ಲಿ ನೂರ ನಲವತ್ತಾರು ದೇಶಗಳು ಭಾರತದ ಪರವಾಗಿ ನಿಂತಾಗ ಆ ಸಭಾಂಗಣದ ವಾತಾವರಣ ಹೇಗಿರಬಹುದು? ಎಲ್ಲೆಡೆ ಭಾರತ ಧ್ವಜದ ಚರ್ಚೆ, ಭಾರತದ ರಾಜತಾಂತ್ರಿಕತೆಯ ಶಕ್ತಿ ಮತ್ತೆ ಭಾರತೀಯ ನಾಯಕತ್ವದ ಧ್ವನಿ ಕೇಳಿಸುತ್ತಿತ್ತು. ಇದು ಪ್ರತಿಯೊಬ್ಬ ಭಾರತೀಯನು ಹೆಮ್ಮೆಯಿಂದ ಎದೆಯನ್ನ ಉಬ್ಬಿಸಿದ ಕ್ಷಣವಾಗಿತ್ತು. ಈ ಸಂಪೂರ್ಣ ಘಟನೆಯನ್ನ ವಿವರಿಸುವ ಮೊದಲು ಈ ವಿಡಿಯೋಗೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕಂದ್ರೆ ಈ ಚಿಕ್ಕ ಸಹಾಯ ನಮಗೆ ಬೆಟ್ಟದಷ್ಟು ಬಲ ನೀಡ್ತದೆ. ಫ್ರೆಂಡ್ಸ್, ಭಾರತವು ದೀರ್ಘಕಾಲದಿಂದ ಕಂಡಿದ್ದ ಕನಸನ್ನ ಈಗ ಸಾಕಾರಗೊಳಿಸಿದೆ. ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿಯಲ್ಲಿ ಭಾರತದ ಶಾಶ್ವತ ಸದಸ್ಯತ್ವ ಮತ್ತೆ ವಿಟೋ ಅಧಿಕಾರಕ್ಕೆ ಸಂಬಂಧಿಸಿದ ಮಸೂದೆಯು ಭಾರಿ ಬಹುಮತದಿಂದ ಒಪ್ಪಿಗೆ ಪಡೆದಿದೆ. ಆಶ್ಚರ್ಯಕರ ಸಂಗತಿ ಏನೆಂದ್ರೆ, ಯಾವ ದೇಶಗಳು ಯಾವಾಗಲೂ ಭಾರತವನ್ನ ವಿರೋಧಿಸುತ್ತಿದ್ದವೋ ಅವು ಇಂದು ಭಾರತದ ಪರವಾಗಿ ಮತ ಚಲಾಯಿಸುತ್ತಿರುವುದು ಕಂಡು ಬಂದಿದೆ. ಫ್ರೆಂಡ್ಸ್, ಈ ಗೆಲುವಿನ ನಿಜವಾದ ಶಕ್ತಿಯನ್ನ ಈಗ ತಿಳ್ಕೊಳ್ಳೋಣ. ಇದು ಕೇವಲ ಮತದಾನಕ್ಕೆ ಸೀಮಿತವಾಗಿರಲಿಲ್ಲ, ನಿಜವಾದ ಆಟವು ಆರಂಭವಾಗಿದೆ. ಭಾರತದ ವಿದೇಶಾಂಗ ಸಚಿವ ಡಾಕ್ಟರ್ ಎಸ್ ಜೈಶಂಕರ್ ಅವರು ಮತ್ತೆ ಭಾರತೀಯ ಪ್ರತಿನಿಧಿಗಳು ಯುನೈಟೆಡ್ ನೇಷನ್ಸ್ ವೇದಿಕೆಯಲ್ಲಿ ಭಾಷಣ ಮಾಡಿದಾಗ ಅವರು ಕೇವಲ ಭಾರತದ ಅಗತ್ಯಗಳು ಮತ್ತೆ ಶಕ್ತಿಯ ಬಗ್ಗೆ ಮಾತನಾಡಲಿಲ್ಲ. ಬದಲಿಗೆ ಭಾರತವು ಕೇವಲ ತನ್ನ ಸ್ವಾರ್ಥಕ್ಕಾಗಿ ಅಲ್ಲ, ಆಫ್ರಿಕಾ, ಏಷ್ಯಾ ಮತ್ತೆ ಎಲ್ಲ ಅಭಿವೃದ್ಧಿಶೀಲ ದೇಶಗಳ ಧ್ವನಿಯಾಗಿದೆ ಎಂದು ವಿಶ್ವಕ್ಕೆ ತಿಳಿಸಿದರು. ಇದೇ ಭಾರತದ ನಿಜವಾದ ಶಕ್ತಿ. ಭಾರತವು ವಿಶ್ವದಲ್ಲಿ ಸಮತೋಲನವನ್ನು ಕಾಪಾಡಬಲ್ಲ ಒಂದು ಜನತಾಂತ್ರಿಕ ಶಕ್ತಿಯಾಗಿದೆ. ಈ ಕಾರಣದಿಂದಾನೇ ಯುರೋಪಿಯನ್ ಯೂನಿಯನ್ನಿಂದ ಆಸ್ಟ್ರೇಲಿಯಾವರೆಗೆ, ಆಫ್ರಿಕಾದಿಂದ ದಕ್ಷಿಣ ಅಮೆರಿಕಾವರೆಗೆ ಎಲ್ಲರೂ ಭಾರತದ ಬೆಂಬಲಕ್ಕೆ ನಿಂತರು. ಈ ದೃಶ್ಯ ಯಾವುದೋ ಸಿನಿಮಾ ಸೀನ್ಗಿಂತ ಕಡಿಮೆ ಇರಲಿಲ್ಲ. ಅಲ್ಲಿ ವಿಶ್ವದ ದೊಡ್ಡ ದೊಡ್ಡ ದೇಶಗಳು ಭಾರತದ ಹಿಂದೆ ಸಾಲಾಗಿ ನಿಂತಿರುವಂತೆ ಕಾಣ್ತಿತ್ತು. ಆದ್ರೆ ಫ್ರೆಂಡ್ಸ್, ಪ್ರತಿಯೊಂದು ಸ್ಟೋರಿಯಲ್ಲೂ ಕೆಲವೊಂದು ವಿಲನ್ಗಳು ಇರ್ತಾರೆ. ಇಲ್ಲಿ ಕೂಡ ಅದೇ ಆಗುತ್ತೆ. ಟರ್ಕಿ ಮತ್ತೆ ಸೌದಿ ಅರೇಬಿಯಾದಂತಹ ದೇಶಗಳು ಭಾರತವನ್ನ ಬಹಿರಂಗವಾಗಿ ವಿರೋಧಿಸಿದವು. ಆದ್ರೆ ಈ ಬಾರಿ ಅವರ ಧ್ವನಿಗಳು ತುಂಬಾ ದುರ್ಬಲವಾಗಿದ್ದವು. ಅವರ ಮಾತನ್ನ ಯಾರೂ ಕೇಳಲಿಲ್ಲ. ಒಂದು ಕ್ಷಣ ಯೋಚಿಸಿ, ಟರ್ಕಿಯ ಪ್ರತಿನಿಧಿ ಕೋಪದಿಂದ ಭಾರತದ ಬೆಂಬಲದ ಮಸೂದೆಯ ಕಾಪಿಯನ್ನ ಹರಿದು ಮೇಜಿನ ಮೇಲೆ ಬಡಿದು ವಿರೋಧವನ್ನ ವ್ಯಕ್ತಪಡಿಸಿದ.
ಆದರೆ ಫಲಿತಾಂಶ ಏನಾಯ್ತು? ಇಡೀ ವಿಶ್ವ ಟರ್ಕಿಯ ಸ್ಥಿತಿಯನ್ನ ನೋಡಿ ನಕ್ಕಿತು. ಯುನೈಟೆಡ್ ನೇಷನ್ಸ್ನ ಸಭಾಂಗಣದಲ್ಲಿದ್ದ ಪ್ರತಿನಿಧಿಗಳು ಟರ್ಕಿಯ ಒದ್ದಾಟವನ್ನ ಸ್ಪಷ್ಟವಾಗಿ ಗಮನಿಸಿದರು. ಇನ್ನು ಸೌದಿ ಅರೇಬಿಯಾ ಸ್ಥಿತಿಯನ್ನು ಭಿನ್ನವಾಗಿರಲಿಲ್ಲ. ಇತ್ತೀಚೆಗೆ ಭಾರತದ ವಿರುದ್ಧ ಹೇಳಿಕೆ ನೀಡಿದ್ದ ಸೌದಿ ಅರೇಬಿಯಾ ಆ ದಿನ ನೂರ ನಲವತ್ತಾರು ದೇಶಗಳ ಚಪ್ಪಾಳೆಯನ್ನ ಕೇಳಿ ಮೌನವಾಗಿ ಕುಳಿತಿತ್ತು. ಅದರ ಮುಖವೇ ಸಪ್ಪೆಯಾಗಿತ್ತು. ಈ ಸ್ಟೋರಿಯ ದೊಡ್ಡ ಆಶ್ಚರ್ಯವೆಂದ್ರೆ ಅದು ಚೀನಾ. ಹೌದು, ಯಾವ ಚೀನಾ ಯಾವಾಗಲೂ ಭಾರತದ ಮಾರ್ಗದಲ್ಲಿ ಅಡ್ಡಿಪಡಿಸ್ತಿತ್ತೋ ಅದೇ ಚೀನಾ ಈ ಬಾರಿ ಭಾರತದ ಬೆಂಬಲಕ್ಕೆ ಮತ ಚಲಾಯಿಸಿದೆ. ಇದು ತಾನೇ ಒಂದು ಐತಿಹಾಸಿಕ ಕ್ಷಣ. ಚೀನಾ ಸ್ಪಷ್ಟವಾಗಿ ಹೇಳಿದೆ, ಭಾರತ ಏಷ್ಯಾದ ಧ್ವನಿಯಾಗಿದೆ ಮತ್ತೆ ಭಾರತವಿಲ್ಲದೆ ಯುನೈಟೆಡ್ ನೇಷನ್ಸ್ ಅಪೂರ್ಣವಾಗಿದೆ ಎಂದು. ಫ್ರೆಂಡ್ಸ್, ಒಂದು ಕ್ಷಣ ಯೋಚಿಸಿ, ದಶಕಗಳಿಂದ ಭಾರತದ ದೊಡ್ಡ ವಿರೋಧಿಯಾಗಿದ್ದ ಚೀನಾ ಭಾರತದ ಪರವಾಗಿ ನಿಂತರೆ ವಿಶ್ವ ರಾಜಕೀಯವು ಎಷ್ಟು ಬದಲಾಗಲಿದೆ. ಇದೇ ಆ ಕ್ಷಣವಾಗಿತ್ತು. ಇದು ಇತಿಹಾಸಕ್ಕೆ ಹೊಸ ದಿಕ್ಕನ್ನ ನೀಡಿತು. ಈಗ ಈ ಗೆಲುವಿನ ಮಹತ್ವದ ಬಗ್ಗೆ ಮಾತನಾಡೋಣ. ಭಾರತ ಯುನೈಟೆಡ್ ನೇಷನ್ಸ್ ಅಲ್ಲಿ ಶಾಶ್ವತ ಸದಸ್ಯತ್ವವನ್ನು ಪಡೆದ್ರೆ ಅದರರ್ಥ ಭಾರತವು ಈಗ ಅಮೆರಿಕ, ರಷ್ಯಾ, ಬ್ರಿಟನ್, ಫ್ರಾನ್ಸ್ ಮತ್ತೆ ಚೀನಾದಂತೆ ವಿಟೋ ಅಧಿಕಾರವನ್ನ ಬಳಸಬಹುದು. ಅಂದ್ರೆ ಭಾರತ ಈಗ ವಿಶ್ವದ ರಾಜಕೀಯವನ್ನ ತನ್ನ ಬೆರಳ ತುದಿಯಲ್ಲಿ ನಿಯಂತ್ರಿಸಬಲ್ಲ ದೇಶಗಳ ಸಾಲಲ್ಲಿ ಸೇರಲಿದೆ. ಇದೇ ಆ ಕನಸು. ಇದಕ್ಕಾಗಿ ಭಾರತವು ದಶಕಗಳಿಂದ ಕಾಯುತ್ತಿತ್ತು. ಫ್ರೆಂಡ್ಸ್, ಈ ಗೆಲುವಿನೊಂದಿಗೆ ಭಾರತವು ಯುನೈಟೆಡ್ ನೇಷನ್ಸ್ ಅಲ್ಲಿ ತನ್ನ ಪ್ರಾಬಲ್ಯವನ್ನ ಬಲಪಡಿಸೋದು ಮಾತ್ರವಲ್ಲ, ಯಾವಾಗಲೂ ಭಾರತವನ್ನ ಚಿಕ್ಕದಾಗಿ ತೋರಿಸಲು ಪ್ರಯತ್ನಿಸಿದ ದೇಶಗಳಿಗೆ ತಕ್ಕ ಉತ್ತರವನ್ನ ನೀಡಿದೆ. ಉದಾಹರಣೆಗೆ, ಇತ್ತೀಚೆಗೆ ಮೆಡಿಟರೇನಿಯನ್ ಸಾಗರಕ್ಕೆ ಭಾರತದ ಯುದ್ಧ ನೌಕೆ I N S Trikand ತಲುಪಿತ್ತು. ಇದರ ಉಪಸ್ಥಿತಿಯಿಂದ ಟರ್ಕಿಯು ಭಯಭೀತವಾಗಿ ಭಾರತವನ್ನ ಬೆದರಿಸಲು ಪ್ರಯತ್ನಿಸಿತ್ತು. ಆದರೆ ಭಾರತ ಈ ಕೃತ್ಯವನ್ನ ಅಂತಾರಾಷ್ಟ್ರೀಯ ನಿಯಮಗಳ ಉಲ್ಲಂಘನೆ ಎಂದು ಕರೆದು ನೇರವಾಗಿ ಯುಎನ್ನಲ್ಲಿ ವಿಷಯವನ್ನ ಎತ್ತಿತ್ತು. ಫಲಿತಾಂಶವಾಗಿ ಇಡೀ ವಿಶ್ವದ ಮುಂದೆ ಟರ್ಕಿ ಮುಜುಗರಕ್ಕೊಳಗಾಯಿತು. ಫ್ರೆಂಡ್ಸ್, ಈಗ ಅಮೆರಿಕ ಬಗ್ಗೆ ಮಾತನಾಡೋಣ. ನಿಮಗೆ ನೆನಪಿರಬಹುದು, ಕೆಲವು ಕಾಲದ ಹಿಂದೆ ಇದೇ ಅಮೆರಿಕ ಭಾರತದ ವಿರುದ್ಧ ಭಯೋತ್ಪಾದಕ ಯುದ್ಧವನ್ನ ಆರಂಭಿಸಲು ಪ್ರಯತ್ನಿಸಿತ್ತು. ಆದರೆ ಪರಿಸ್ಥಿತಿಗಳು ತಲೆ ಕೆಳಗಾದವು. ಭಾರತದ ಶಕ್ತಿಯು ಆರ್ಥಿಕ, ಸೇನಾ ಮತ್ತೆ ರಾಜತಾಂತ್ರಿಕ ಮಟ್ಟದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಬೆಳೆಯುತ್ತಿರುವುದನ್ನ ನೋಡಿದಾಗ ಅಮೆರಿಕ ಭಾರತದ ಬೆಂಬಲಕ್ಕೆ ಬಂದಿತ್ತು. ರಷ್ಯಾ ಈಗಾಗಲೇ ಭಾರತದ ದೊಡ್ಡ ಬೆಂಬಲವಾಗಿದೆ. ಫ್ರಾನ್ಸ್ ಮತ್ತೆ ಬ್ರಿಟನ್ ಕೂಡ ಭಾರತಕ್ಕೆ ಬಲವಾದ ಬೆಂಬಲ ನೀಡುತ್ತಿವೆ. ಅಂದ್ರೆ ಐದು ಶಾಶ್ವತ ಸದಸ್ಯ ದೇಶಗಳಾದ ಅಮೆರಿಕ, ರಷ್ಯಾ, ಬ್ರಿಟನ್, ಫ್ರಾನ್ಸ್ ಮತ್ತೆ ಚೀನಾ ಇವುಗಳಲ್ಲಿ ಯಾವ ದೇಶವೂ ಈಗ ಭಾರತದ ವಿರುದ್ಧವಿಲ್ಲ. ಇದರರ್ಥ ಭಾರತದ ಶಾಶ್ವತ ಸದಸ್ಯತ್ವವು ಬಹುತೇಕ ಖಚಿತವಾಗಿದೆ. ಈಗ ಈ ಗೆಲುವಿನ ಪರಿಣಾಮವು ಕೇವಲ ರಾಜಕೀಯಕ್ಕೆ ಮಾತ್ರ ಸೀಮಿತವಾಗಿರೋದಿಲ್ಲ.
ಇದು ವಿಶ್ವದ ಆರ್ಥಿಕತೆಯ ಮೇಲೆ ನೇರವಾದ ಪರಿಣಾಮ ಬೀರಲಿದೆ. ಭಾರತ ಈಗ ತೈಲ, ಗ್ಯಾಸ್ ಮತ್ತೆ ವ್ಯಾಪಾರಕ್ಕೆ ಸಂಬಂಧಿಸಿದ ನಿರ್ಧಾರಗಳಲ್ಲಿ ತನ್ನ ಷರತ್ತುಗಳನ್ನು ಇಡಬಹುದು. ವಿಶೇಷವಾಗಿ ಸೌದಿ ಅರೇಬಿಯಾದಂತಹ ದೇಶಗಳಿಗೆ ಇದು ದೊಡ್ಡ ಆಘಾತವಾಗಲಿದೆ. ಫ್ರೆಂಡ್ಸ್, ನಿಮಗೆ ನೆನಪಿರಬಹುದು, ಇತ್ತೀಚೆಗೆ ಭಾರತವು ಸೌದಿ ಅರೇಬಿಯಾ ವಿರುದ್ಧ ಒಂದು ಮಸೂದೆಯನ್ನ ಒಪ್ಪಿಗೆಗೆ ತಂದಿತ್ತು. ಅದರಲ್ಲಿ ಅದನ್ನ ನಿಷೇಧಿಸುವ ಒತ್ತಾಯವಿತ್ತು. ಆ ಮಸೂದೆಗೆ ನೂರ ಇಪ್ಪತ್ತೆಂಟು ದೇಶಗಳ ಬೆಂಬಲ ಸಿಕ್ಕಿತ್ತು. ಈ ಮಸೂದೆ ಸಂಪೂರ್ಣವಾಗಿ ಜಾರಿಯಾದ್ರೆ ಸೌದಿ ಅರೇಬಿಯಾದ ಆರ್ಥಿಕತೆಯು ಕುಸಿಯಲಿದೆ. ಮತ್ತೆ ಈಗ ಭಾರತವು ವೀಟೋ ಅಧಿಕಾರದ ಸನಿಹದಲ್ಲಿರುವಾಗ ಅಂತಹ ಮಸೂದೆಗಳನ್ನ ಇನ್ನೂ ವೇಗವಾಗಿ ಮುಂದಕ್ಕೆ ತಳ್ಳಬಹುದು. ಇದೇ ಕಾರಣಕ್ಕಾಗಿ ಆಫ್ರಿಕಾದ ಐವತ್ಮೂರು ದೇಶಗಳು ಭಾರತವನ್ನ ಭರವಸೆಯ ಕಣ್ಣಿಂದ ನೋಡ್ತಿವೆ. ಭಾರತವು ಅವರ ಧ್ವನಿಯನ್ನ ವಿಶ್ವಕ್ಕೆ ತಲುಪಿಸಬಹುದು ಎಂದು ಅವರು ನಂಬುತ್ತಿದ್ದಾರೆ. ಆಗ್ನೇಯ ಏಷ್ಯಾ ದೇಶಗಳಾದ ಮಯನ್ಮಾರ್, ಇಂಡೋನೇಷ್ಯಾ, ವಿಯೆಟ್ನಾಂ, ಮಲೇಷಿಯಾ ಕೂಡ ಭಾರತ ತಮ್ಮ ದೊಡ್ಡ ಸಹಾಯಕ ಎಂದು ಭಾವಿಸ್ತಿವೆ. ಫ್ರೆಂಡ್ಸ್, ಭಾರತದ ಗೆಲುವಿನ ಧ್ವನಿ ಕೇವಲ ಸಂಸತ್ತುಗಳು ಮತ್ತೆ ರಾಜತಾಂತ್ರಿಕ ಕಾರಿಡಾರ್ಗಳಿಗೆ ಸೀಮಿತವಾಗಿಲ್ಲ, ಇದು ಸಾಮಾಜಿಕ ಜಾಲತಾಣಗಳಿಗೂ ತಲುಪಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇದು ನೂರ ನಲವತ್ತು ಕೋಟಿ ಭಾರತೀಯರ ಗೆಲುವು ಎಂದು ಹೇಳಿದ್ದಾರೆ. ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಇದು ಕೇವಲ ರಾಜತಾಂತ್ರಿಕ ಗೆಲುವಲ್ಲ, ಬದಲಿಗೆ ಹೊಸ ಭಾರತದ ಗುರುತಾಗಿದೆ ಎಂದು ಹೇಳಿದ್ದಾರೆ. ಈಗ ಮುಖ್ಯವಾದ ಪ್ರಶ್ನೆ ಏನೆಂದ್ರೆ, ಮುಂದೆ ಏನಾಗಲಿದೆ? ಫ್ರೆಂಡ್ಸ್, ಈಗ ಈ ಮಸೂದೆಯು ನೇರವಾಗಿ ಐದು ಶಾಶ್ವತ ಸದಸ್ಯ ದೇಶಗಳಿಗೆ ಹೋಗಲಿದೆ. ಅಲ್ಲಿ ಮುಚ್ಚಿದ ಕೊಠಡಿಯಲ್ಲಿ ಮತದಾನ ನಡೆಯಲಿದೆ. ಅದು ಒಪ್ಪಿಗೆಯಾದರೆ ಭಾರತವು ಔಪಚಾರಿಕವಾಗಿ ಯುನೈಟೆಡ್ ನೇಷನ್ಸ್ನ ಶಾಶ್ವತ ಸದಸ್ಯನಾಗಲಿದೆ. ಅಂದರೆ ಭಾರತವು ಈಗ ವಿಶ್ವದ ಭವಿಷ್ಯವನ್ನ ಬದಲಾಯಿಸುವ ಶಕ್ತಿಯನ್ನ ಹೊಂದಿರುವ ದೇಶಗಳ ಸಾಲಲ್ಲಿ ಸೇರಲಿದೆ. ಆದರೆ ಈ ಗೆಲುವಿನಿಂದ ಟರ್ಕಿ ಮತ್ತೆ ಸೌದಿ ಅರೇಬಿಯಾದಂತಹ ದೇಶಗಳು ಅತಿಯಾಗಿ ಕೆರಳಿವೆ. ಟರ್ಕಿ ಸ್ಥಿತಿಯು ತೀರಾ ಕೆಟ್ಟದಾಗಿದೆ. ಅದು ತನ್ನ ಯುದ್ಧ ನೌಕೆಗಳನ್ನು ಮೆಡಿಟರೇನಿಯನ್ ಸಮುದ್ರದಿಂದ ಹಿಂತೆಗೆದುಕೊಳ್ತಿದೆ. ಸೌದಿ ಅರೇಬಿಯಾ ಭಾರತದ ನಾಯಕತ್ವದಲ್ಲಿ ಇಡೀ ವಿಶ್ವ ತನ್ನನ್ನ ನಿಷೇಧಿಸಬಹುದು ಎಂಬ ಭಯದಿಂದ ಸಿಲುಕಿದೆ. ಈ ಗೆಲುವಿನೊಂದಿಗೆ ಭಾರತವು ಸಾಬೀತುಪಡಿಸಿದೆ, ಒಂದು ವೇಳೆ ಉದ್ದೇಶವು ದೃಢವಾಗಿದ್ರೆ ಮತ್ತೆ ರಾಜತಾಂತ್ರಿಕತೆ ಸೂಕ್ತವಾಗಿದ್ರೆ ಯಾವ ಶಕ್ತಿಯೂ ಭಾರತವನ್ನ ತಡೆಯಲಾರದು ಎಂದು. ದಶಕಗಳಿಂದ ಭಾರತವನ್ನ ತಡೆಯಲು ಪ್ರಯತ್ನಿಸಿದ ದೇಶಗಳು ಈಗ ಭಾರತದ ಮುಂದೆ ಶರಣಾಗಿವೆ. ಆದ್ದರಿಂದ ಈ ಐತಿಹಾಸಿಕ ಗೆಲುವಿನ ಬಗ್ಗೆ ನೀವು ಹೆಮ್ಮೆ ಪಡ್ತಾ ಇದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ಗಟ್ಟಿಯಾಗಿ ಜೈ ಹಿಂದ್ ಎಂದು ಬರೆಯಿರಿ. ಮತ್ತೆ ಭಾರತದ ಧ್ವನಿಯು ಇನ್ನೂ ದೂರದವರೆಗೂ ಕೇಳಿಸಲಿ ಎಂದು ಬಯಸಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.